Hello my dear brothers and sisters. ಸ್ನೇಹಿತರೆ, ಮಾನವ ಜನ್ಮ ದೊಡ್ಡದು ಅಂದಿದೆ ಹಿಂದೂ ಶಾಸ್ತ್ರ ಪುರಾಣ. ಅಷ್ಟೇ ಯಾಕೆ, ಮಾನವನಾಗಿ ಹುಟ್ಟಿದ ನಾವೆಲ್ಲ ಪ್ರತಿನಿತ್ಯ ನಮ್ಮ ಚಿಂತೆ ಬರೀ ನಮ್ಮ ಜೀವನದ ಬೇಕು ಬೇಡಗಳ ಗೊಂದಲದಲ್ಲೇ ಇರ್ತೀವಿ. ಆದರೆ ನಮ್ಮ ವಾಸ್ತವ ಸ್ಥಿತಿ, ನಮ್ಮ ಹುಟ್ಟು, ಅದರಿಂದಿನ ಕರ್ತವ್ಯ, ಆ ರಹಸ್ಯ ಎಲ್ಲವನ್ನ ತಿಳಿದುಕೊಳ್ಳದೆ ನಮಗೆ ನಾವೇ ಶಾಶ್ವತ ಜೀವಿಗಳೇನೋ ಅನ್ನೋ ಅಹಂನಲ್ಲೇ ಜೀವನ ಗಳಿತಿದ್ದೀವಿ. ಆದರೆ ಈ ಸಂಸಾರ ಬಂಧನಗಳ ಬಿಟ್ಟು ಯೋಚನೆ ಮಾಡಿದರೆ ಅಲ್ಲಿ ನಮ್ಮ ಅಸ್ತಿತ್ವವೇ ಇರೋದಿಲ್ಲ. ಹುಚ್ಚರನ್ನ ನೋಡಿ ನಾವು ನಗುವಂತೆ ನಮ್ಮ ವಾಸ್ತವ ಮಿಥ್ಯದ ಅರಿವಾದರೆ ನಮ್ಮ ಮನಸ್ಸೇ ಗಹಗಹಿಸಿ ನಗುತ್ತೆ. ನಾನು, ನನ್ನದು, ನನ್ನವರು, ಸಂಸಾರ ಅನ್ನೋ ಜಂಜಾಟದಲ್ಲೇ ಉಳಿದು ಅಳಿದು ಬಿಡ್ತೀವಿ. ಹಿಂದೂ ಶಾಸ್ತ್ರಗಳು ಈ ಪ್ರಪಂಚವನ್ನ ಒಂದು ವೃಕ್ಷಕ್ಕೆ ಹೋಲಿಸಿವೆ. ಭಾಗವತವು ಇದನ್ನ ಇನ್ನೂ ಪರಿಶುದ್ಧವಾಗಿ ವರ್ಣಿಸಿದೆ. ಈ ಮರಕ್ಕೆ ಎರಡು ಬೀಜಗಳಿವೆ, ಅದು ಗುಣ ದೋಷ. ಇನ್ನು 100 ಬೇರುಗಳಿವೆ, ಅದನ್ನ ಆಸೆ ಎನ್ನುತ್ತೆ. ನಂತರ 3 ಕಾಂಡಗಳಿವೆ, ಅದನ್ನ ಸತ್ರ, ರಜಸ್ ಮತ್ತು ತಮಸ್ಸು ಎಂದು ವಿವರಿಸಿದೆ. ಇನ್ನು 5 ಪ್ರಧಾನ ಶಾಖೆಗಳಿವೆ, ಅವು ಪಂಚಭೂತಗಳು. ಮತ್ತು 11 ಉಪಶಾಖೆಗಳಿವೆ, ಅವುಗಳನ್ನು ದಶ ಇಂದ್ರಿಯ ಮತ್ತು ಮನಸ್ಸಿಗೆ ಹೋಲಿಸಿದೆ. ಅದು 5 ಬಗೆಯ ಜೀವರಸವನ್ನ ಅಂದರೆ ಇಂದ್ರಿಯ ವಸ್ತುಗಳನ್ನು ಹೊರಸೂಸುತ್ತೆ. ಅದರಲ್ಲಿ 2 ಹಕ್ಕಿಗಳು ಅಂದರೆ ಜೀವಾತ್ಮ ಮತ್ತು ಪರಮಾತ್ಮರು ಅಲ್ಲಿ ಗೂಡು ಕಟ್ಟಿಕೊಂಡಿದ್ದಾರೆ. ಆ ವೃಕ್ಷವು ಸೂರ್ಯನ ಕಡೆಗೆ ಬೆಳೆಯುತ್ತೆ. ಅದಕ್ಕೆ ನರ, ಪಿತ್ತ ಮತ್ತು ಮೇಧಸ್ಸು ಎಂಬ 3 ತೊಗಟೆಗಳಿವೆ ಮತ್ತು ಸುಖ ದುಃಖ ಎಂಬ 2 ಬಗೆಯ ಫಲ ಬಿಡುತ್ತವೆ. ಈ ವೃಕ್ಷ ರೂಪಕವನ್ನ ಪಿಂಡಾಂಡ ಬ್ರಹ್ಮಾಂಡಗಳೆರಡಕ್ಕೂ ಅನ್ವಯಿಸಬಹುದು. ವೃಕ್ಷ ಎಂತಹದು ಅಂತ ತಿಳಿದರೆ ಅದರಿಂದ ಹೊರಬರುವುದು ಸುಲಭ. ನಮ್ಮ ಮತ್ತು ಪ್ರಪಂಚದ ಬಗ್ಗೆ ಸರಿಯಾದ ತಿಳುವಳಿಕೆ ನಮಗಿರಬೇಕು. ದಿವ್ಯ ಶಕ್ತಿಯ ಮೂಲದಿಂದ ವೃಕ್ಷ ಬೆಳೆಯುವುದು. ವ್ಯಕ್ತಿ ಮತ್ತು ವಿಕಾಸಗಳೆರಡರ ಸಂಪರ್ಕವನ್ನ ಕಂಡುಹಿಡಿಯಲು ಮನಸ್ಸನ್ನ ಉನ್ನತ ಕೇಂದ್ರಗಳಿಗೆ ಏರಿಸಬೇಕು. ಮರದ ಬೇರುಗಳು ಯಾವುವೆಂದರೆ ನಮ್ಮ ಅಸಂಖ್ಯ ಆಸೆ ಆಕಾಂಕ್ಷೆಗಳು. ನಮ್ಮ ಎಲ್ಲ ಕಷ್ಟಗಳ ಮೂಲ ಈ ಆಸೆಗಳೇ. ಭಕ್ತಿ ಮತ್ತು ನಿಸ್ವಾರ್ಥ ಸೇವೆಯನ್ನ ಈ ಬೇರುಗಳ ಹಿಡಿತದಿಂದ ನಾವು ಬಿಡಿಸಿಕೊಳ್ಳುವಂತೆ ಮಾಡುತ್ತೆ. ಈ ಎಲ್ಲ ಬೇರುಗಳನ್ನು ಕತ್ತರಿಸಿ ಹಾಕಿದರೆ ಮರವೇ ಬಿದ್ದು ಹೋಗುತ್ತೆ. ಆದರೆ ಈ ರೀತಿ ಆಗೋದು ಅಸಂಭವ. ಆಸೆಗಳ ಕೆಲ ವಂಶವನ್ನ ಮಾತ್ರ ನಾವು ನಾಶಪಡಿಸಬಹುದು ಅಷ್ಟೇ. ಮರವು ಉಳಿದ ಬೇರುಗಳಿಂದ ಬದುಕಿ ಉಳಿಯುತ್ತೆ. ಆಸೆಗಳ ಬೇರುಗಳನ್ನೆಲ್ಲ ಕತ್ತರಿಸಿ ಹಾಕುವುದು ಅಷ್ಟು ಸುಲಭವಲ್ಲ. ಆದರೆ ನಾವು ಚಿಂತೆಗೀಡಾಗಬೇಕಾಗಿಲ್ಲ. ನಮ್ಮ ಆಧ್ಯಾತ್ಮಿಕ ಸಾಧನೆ ನಮ್ಮ ಕೀಳು ಸ್ವಭಾವವನ್ನು ಹೆಚ್ಚು ಹೆಚ್ಚು ಪ್ರಕಾಶಿಸಿದರೆ, ನಮ್ಮ ಆಸೆಗಳ ಬೇರುಗಳನ್ನು ಹೊರಪಡಿಸಿದರೆ ಅದರಿಂದ ನಾವು ಹತಾಶರಾಗಬೇಕಿಲ್ಲ.
ಎಷ್ಟೋ ಕೆಟ್ಟ ಸಂಸ್ಕಾರಗಳು ನಮ್ಮ ಅಂತರ್ಮನಸ್ಸಿನಲ್ಲಿ ಹುದುಗಿಕೊಂಡಿವೆ. ನಮಗೆ ಗೊತ್ತಿಲ್ಲದಂತೆ ಬಹುಕಾಲದಿಂದ ಅವು ಅಲ್ಲೇ ನೆಲೆಸಿವೆ. ಅವುಗಳೆಲ್ಲವೂ ಮೇಲೇಳಲು ಪ್ರಾರಂಭಿಸಿದರೆ ಅವುಗಳ ಸುಳಿವು ನಮಗೆ ಸಿಕ್ಕಿತ್ತಲ್ಲ ಅಂತ ಆನಂದ ಪಡಬೇಕು. ನಮ್ಮ ಒಳಗಿನ ನಿಜವಾದ ಸ್ಥಿತಿ ಏನೆಂಬುದನ್ನು ತಿಳಿದುಕೊಂಡು ಉದ್ವಿಗ್ನರಾಗದೆ ಜಾಣತನದಿಂದ ಪರಿಸ್ಥಿತಿಯನ್ನು ಎದುರಿಸಬೇಕು. ಇದರ ಬದಲು ಆ ಭಾವನೆಗಳನ್ನು ಮುಚ್ಚಿಟ್ಟುಕೊಂಡು ಅವುಗಳು ಇಲ್ಲವೇ ಇಲ್ಲ ಎಂಬಂತೆ ನಟಿಸಿದರೆ ನಮ್ಮನ್ನು ನಾವೇ ವಂಚಿಸಿಕೊಂಡಂತೆ ಆಗತ್ತೆ. ಇದರಿಂದ ನಮ್ಮ ಆಧ್ಯಾತ್ಮಿಕ ಪ್ರಗತಿಯನ್ನು ನಾವೇ ಸ್ಥಗಿತಗೊಳಿಸಿದಂತೆ ಆಗತ್ತೆ. ನಮ್ಮ ತಪ್ಪುಗಳನ್ನು ನಾವು ಗುರುತಿಸಲು ಇಷ್ಟಪಡದಿದ್ದರೆ ಜೀವನದ ಸಮಸ್ಯೆಯನ್ನು ಎದುರಿಸುವ ಧೈರ್ಯ ನಮಗೆ ಹೇಗೆ ಬಂದಿತ್ತು? ನಮ್ಮ ಮನಸ್ಸಿನ ಅಂತರಾಳದಲ್ಲಿ ಎಲ್ಲವನ್ನ ಅಡಗಿಸಿಟ್ಟುಕೊಂಡು ಬಿಟ್ರೆ ಅದು ಸಮಸ್ಯೆಗೆ ಪರಿಹಾರವಾಗದು. ಅದರಿಂದ ನಾವೇ ಮೂರ್ಖರಾಗ್ತೇವೆ. ಸುಪ್ತ ಪ್ರಜ್ಞೆಯ ಭಾವನೆಗಳು ಪುಟಿದು ಬಂದಂತೆ ಅವುಗಳನ್ನು ಭಗವಂತನ ಕಡೆಗೆ ಮುಂದುವರಿಸಬೇಕು. ಹಳೆಯ ಸಂಸ್ಕಾರಗಳನ್ನು ನಿರ್ಮೂಲನಗೊಳಿಸುವ ಶಕ್ತಿ ಕೊಡೆಂದು ಅವನನ್ನು ವ್ಯಾಕುಲತೆಯಿಂದ ಪ್ರಾರ್ಥಿಸಬೇಕು. ಸುಪ್ತ ಪ್ರಜ್ಞೆಯನ್ನು ಶುದ್ಧಗೊಳಿಸುವಲ್ಲಿ ಪ್ರಾರ್ಥನೆ ಶಕ್ತಿಯುತ ಸಾಧನವಾಗಬಲ್ಲದು. ಕೆಟ್ಟ ಭಾವನೆಗಳು ಮನಸ್ಸಿಗೆ ಬಂದಾಗ ಭಯಪಡಬೇಡಿ. ದೇವರಿಗೆ ನೀವು ಎಲ್ಲವನ್ನ ನಿವೇದಿಸುವಂತೆ ಅವನ್ನೂ ನಿವೇದಿಸಿ. ಯಾರಿಗೆ ಭಗವಂತನಲ್ಲಿ ಅಪಾರ ಶ್ರದ್ಧೆ ಇದೆಯೋ ಅವರಿಗೆ ಮಾತ್ರ ಇದು ಸಾಧ್ಯ. ಇನ್ನೊಂದು ಉತ್ತಮ ವಿಧಾನವಿದೆ. ಮನಸ್ಸಿಗೆ ಏನೇನು ಬರುವುದೋ ಅವು ಎಷ್ಟೇ ತುಚ್ಛವಾಗಿರಲಿ ಸಾಕ್ಷಿಯಂತೆ ಅವನ್ನ ನೋಡುತ್ತಿರುವುದು. ಕೆಟ್ಟ ಭಾವನೆಗಳನ್ನು ತೊಡೆದು ಹಾಕಬೇಕಾದರೆ ಮೊದಲು ಅವುಗಳನ್ನು ಗುರುತಿಸಬೇಕು. ನೂರಾರು ಅಪವಿತ್ರ ಭಾವನೆಗಳು ಮನಸ್ಸಿನಾಳದಲ್ಲಿ ಹುದುಗಿಕೊಂಡಿರಲಿ, ಅದರಿಂದೇನಂತೆ ನೀವು ಅವುಗಳಿಗೆ ಅಂಟಿಕೊಳ್ಳದೇ ಇರುವುದು ಮುಖ್ಯ. ನಮ್ಮ ಪ್ರಜ್ಞಾ ಮನಸ್ಸು ಅವುಗಳನ್ನು ಸಂಪರ್ಕಿಸಿದಾಗಲೇ ಅದು ನಮ್ಮದಾಗುವುದು ಮತ್ತು ನಮಗೆ ತೊಂದರೆ ಕೊಡುವುದು. ಆದರೆ ಆತ್ಮ ಅಸಂಗ ಮತ್ತು ಪವಿತ್ರ ಎಂದು ತಿಳಿದರೆ ಆಗ ನಾವು ಅಪವಿತ್ರ ಭಾವನೆಗಳಿಂದ ಪ್ರಭಾವಿತರಾಗೋದಿಲ್ಲ. ಇದು ಸಾಧಕನಿಗೆ ತುಂಬಾ ಉಪಕಾರಿ. ನಮ್ಮ ಸ್ವರೂಪವನ್ನು ಹೆಚ್ಚು ಭಾವಿಸಿ ನಮ್ಮ ಕೆಟ್ಟದಾಗಲಿ ಒಳ್ಳೆಯದಾಗಲಿ ನಮ್ಮ ಆಲೋಚನೆಗಳೊಡನೆ ಒಂದಾಗಬಾರ್ದು. ಕ್ರಮೇಣ ನಾವು ನಮ್ಮ ಯೋಚನೆಗಳನ್ನೆಲ್ಲ ಮೀರಿ ಹೋಗಿ ಆತ್ಮಸ್ಥರಾಗಿ ಉಳಿತೀವಿ. ಶ್ರೀಕೃಷ್ಣ ಇದನ್ನ ಉದ್ಧವನಿಗೆ ಹೀಗೆ ಹೇಳ್ತಾನೆ: ಸ್ಥಿರನು ಜಾಗೃತನೂ ಆಗಿದ್ದು ಏಕನಿಷ್ಠೆಯಿಂದ ಗುರು ಸೇವೆಯನ್ನ ಮಾಡುತ್ತಾ ಅದರಿಂದ ದೊರೆತ ಹರಿತವಾದ ಜ್ಞಾನವೆಂಬ ಕೊಡಲಿಯಿಂದ ಜೀವಮೂಲವಾದ ಈ ಸಂಸಾರ ವೃಕ್ಷವನ್ನು ಕತ್ತರಿಸಿ ಹಾಕು. ಆನಂತರ ಆತ್ಮನೊಡನೆ ಒಂದಾಗಿ ಅಸ್ತ್ರವನ್ನು ಕೆಳಗಿರಿಸು. ಮನಸ್ಸಿನ ವಿವೇಕ ಶಕ್ತಿಯೇ ಜ್ಞಾನವೆಂಬ ಕೊಡಲಿ. ಹರಿತವಲ್ಲದ ಆಯುಧದಿಂದ ಮಂದ ಮನಸ್ಸಿನಿಂದ ಏನನ್ನೂ ಸಾಧಿಸಲಾಗೋದಿಲ್ಲ. ನಿರುತ್ಸಾಹದಿಂದ ಆಲಸ್ಯದ ಮನಸ್ಸಿನಿಂದ ಈ ಸಂಸಾರ ವೃಕ್ಷವನ್ನು ಕತ್ತರಿಸಲಾಗುವುದೇ ಇಲ್ಲ. ಮನಸ್ಸು ಹರಿತವೂ ಜಾಗೃತವೂ ಆಗಿದ್ದರೆ ಆಗ ಮಾತ್ರ ಕತ್ತರಿಸುವ ಮನಸ್ಸನ್ನು ಪ್ರಾರಂಭಿಸಬಹುದು.
ಮಹಾನ್ ಚೇತನ ಸ್ವಾಮಿ ವಿವೇಕಾನಂದರು ಹೀಗೆ ಹೇಳ್ತಾರೆ, ಸುಮ್ಮನೆ ಮೀನಾಮೇಷ ಎಣಿಸಬೇಡ, ಈಗಲೇ ಮುಂದಡಿಯಿಡು, ಸ್ವರ್ಗಕ್ಕಾಗಿ ಕಾಯುವುದೇಕೆ? ಏನು ಮಾಡಬೇಕು ಅದನ್ನು ಇಲ್ಲೇ ಮಾಡಿ. ಸ್ವರ್ಗದಲ್ಲಿ ಮದುವೆಯೂ ಇಲ್ಲ, ಮದುವೆ ಮಾಡಿಕೊಡೋದೂ ಇಲ್ಲ. ಈಗಲೇ ಮನಸ್ಸು ಮಾಡಿ ಇಲ್ಲಿಯೇ ಅವನ್ನೆಲ್ಲ ತ್ಯಜಿಸಿ ಬಿಡಬಾರದೇಕೆ? ಈ ಪ್ರಪಂಚಕ್ಕೆ ಸಂಬಂಧಿಸಿದ ತಿರುಕನ ಉಡುಪನ್ನು ಕಿತ್ತೊಗೆಯಿರಿ, ಸ್ವಾತಂತ್ರ್ಯದ ಧ್ವಜವನ್ನು ಧರಿಸಿ. ಈ ಪ್ರಪಂಚದಲ್ಲಿ ಅತ್ಯಂತ ಪರಿಶುದ್ಧವಾದುದನ್ನು, ಅತ್ಯುತ್ತಮವಾದುದನ್ನು ಭಗವಂತನ ವೇದಿಕೆಯ ಮೇಲೆ ಬಲಿಕೊಡಿ. ಯಾರು ಹೋರಾಡುವನೋ ಅವನು ಏನೂ ಪ್ರಯತ್ನವನ್ನೇ ಮಾಡದವನಿಗಿಂತ ಉತ್ತಮ. ತ್ಯಾಗಿಯನ್ನ ನೋಡಿದರೆ ಪವಿತ್ರತೆಯ ಸೋಂಕು ತಾಗುವುದು. ದೇವರಿಗಾಗಿ ಎದ್ದು ನಿಲ್ಲಿ, ಪ್ರಪಂಚ ಏನಾದರೂ ಆಗಲಿ, ಹೊಂದಾಣಿಕೆ ಬೇಡವೇ ಬೇಡ. ಪ್ರಪಂಚವನ್ನು ತ್ಯಜಿಸಿ, ಆಗಲೇ ದೇಹ ಬಂಧನ ಸಡಿಲವಾಗುವುದು. ಅದು ಸತ್ತಾಗ ನಾವು ಮುಕ್ತರು, ಸ್ವತಂತ್ರರಾಗಿರಿ. ಸಾವಿನಿಂದಲೇ ನಾವು ಸ್ವತಂತ್ರರಾಗೋದಿಲ್ಲ, ಜೀವಿಸಿರುವಾಗಲೇ ಪ್ರಯತ್ನಪೂರ್ವಕವಾಗಿ ಸ್ವತಂತ್ರವನ್ನು ಸಾಧಿಸಬೇಕು. ಆಗ ದೇಹಾವಸಾನದ ನಂತರ ಮತ್ತೆ ಹುಟ್ಟದೆ ಸ್ವತಂತ್ರರಾಗುವಿರಿ. ಪರಿಶುದ್ಧ ಹೃದಯರೇ ಧನ್ಯರು, ಏಕೆಂದರೆ ಅವರು ದೇವರನ್ನ ಕಾಣುತ್ತಾರೆ. ಎಲ್ಲ ಪುಸ್ತಕಗಳು, ಪ್ರವಾದಿಗಳು ಹೋದರೂ ಈ ಒಂದು ವಾಕ್ಯವೇ ಮಾನವ ಕೋಟಿಯನ್ನು ಉದ್ಧರಿಸುವುದು. ಹೃದಯ ಪರಿಶುದ್ಧತೆಯಿಂದ ಭಗವದ್ ದರ್ಶನವಾಗುವುದು. ಇದೇ ವಿಶ್ವಗಾಯನದ ಸಾರವಸ್ತು. ಪ್ರಪಂಚದ ದೊಡ್ಡ ಪಾಪವೆಂದರೆ ಅನೇಕವನ್ನ ನೋಡುವುದು. ಎಲ್ಲವೂ ಈಶಾ ವ್ಯಾಸವಾಗಲಿ, ಎಲ್ಲರನ್ನೂ ಪ್ರೀತಿಸಿ, ಪ್ರತ್ಯೇಕತೆಯ ಎಲ್ಲ ಭಾವನೆಯೂ ಹೊರಟು ಹೋಗಲಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.